Hello friends, welcome my dreams with V P Kannada ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ ಫ್ರೆಂಡ್ಸ್. ಇವತ್ತು ನಾನು ಸಿಂಪಲ್ಲಾಗಿ ಬೇಬಿ ಕುಚ್ಚನ್ನ ಹಾಕೋದು ಹೇಗೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇಷ್ಟ ಆಗಿದರೆ ಈ ವಿಡಿಯೋ ದಯವಿಟ್ಟು ಒಂದು ಲೈಕ್ ಮಾಡಿ, ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಫ್ರೆಂಡ್ಸ್. ನೋಡಿ, ನಾನಿಲ್ಲಿ ಅರವತ್ತೇಳು ದಾರನ ರೆಡಿ ಮಾಡಿಕೊಂಡು ಐರನ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಐರನ್ ಮಾಡಿದ್ರೆ ನಿಮಗಿಲ್ಲಿ ತುಂಬ ಚೆನ್ನಾಗಿ ನಿಮಗೆ ಫಿನಿಶಿಂಗ್ ಕೂಡ ನೀಟಾಗಿ ಬರುತ್ತೆ. ನೋಡಿ, ಈ ರೀತಿ ನೀಡಲ್ ಸಿಗುತ್ತೆ ನಿಮಗೆ ಮಾರ್ಕೆಟಲ್ಲಿ. ಈ ರೀತಿ ನೀಡಲ್ನ ನೀವು ಯೂಸ್ ಮಾಡ್ಕೊಬೇಕಾಗುತ್ತೆ. ಬಿ ಥ್ರೆಡ್ಗಳನ್ನ ಇನ್ಸರ್ಟ್ ಮಾಡೋಕ್ಕೆ ತುಂಬ ಈಸಿಯಾಗಿ ನಿಮಗಿಲ್ಲಿ ಈಸಿಯಾಗಿ ಆಗುತ್ತೆ ಫ್ರೆಂಡ್ಸ್. ಈ ರೀತಿ ನೀಡಲ್ನ ಎರಡು ನೀಡ್ಲು ತಗೊಳ್ಳಿ, ಜೊತೇಲಿ ಸಿಗುತ್ತೆ. ಎರಡು ನೀಡ್ಲನ್ನ ತಗೊಂಡ್ರೆ ನಿಮಗೆ ಆರಾಮಾಗಿ ಮಾಡ್ಕೊಬೋದು, ಸೀರೆ ಕುಚ್ಚುಗಳನ್ನ ಕಟ್ಕೊಬೋದು. ಯಾವ ಯಾವುದೇ ರೀತಿ ಹಿಂಸೆ ಆಗಲ್ಲ ಫ್ರೆಂಡ್ಸ್ ಈ ರೀತಿ ನೀಡಲ್ನ ಬಳಸಿದ್ರೆ. ನೋಡಿ, ನಾನು ಅರವತ್ತೇಳು ದಾರನೇ ರೆಡಿ ಮಾಡಿಕೊಂಡು ಡಬಲ್ ಮಾಡಿಕೊಂಡು ನೀಡಲ್ಗೆ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದು ನೋಡಿ, ನಾನು ಇಲ್ಲಿ ಸಣ್ಣ ನೀಡಲೊಂದು ತಗೊಂಡಿದ್ದೀನಿ ಸೀರೆ ಕುಚ್ಚು ಕಟ್ಟೋಕ್ಕೆ. ಎರಡೆಳೆ ಜರಿ ಥ್ರೆಡ್ನ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಈ ರೀತಿ ಜರಿ ಥ್ರೆಡ್ ಇರುತ್ತೆ ನೋಡಿ, ಈ ರೀತಿ ಜರಿ ಥ್ರೆಡ್ನ ಎರಡೆಳೆ ನಾನು ಸೇರಿಸಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಬನ್ನಿ ಇವಾಗ ಕುಚ್ಚು ಕಟ್ಟೋದು ಹೇಗೆ ಅಂತ, ಬೇಬಿ ಕುಚ್ಚು ಹಾಕೋದು ಹೇಗೆ ಅಂತ ನೋಡ್ಕೊಳ್ಳೋಣ. ನೋಡಿ, ಮೊದಲಿಗೆ ನೋಡಿ ಈ ರೀತಿ ತಗೊಂಡಿದ್ದೀವಲ್ಲ, ಬಟ್ಟೆಗೆ ಸೇರಿಸಿ ನೋಡಿ ಇಲ್ಲಿ ಜಿಗ್ಜಾಗ್ ಆಗಿದೆ ಅಂತ ತಿಳ್ಕೊಳ್ಳಿ. ಜಿಗ್ಜಾಗ್ ಜಿಗ್ಜಾಗ್ ಇಲ್ಲಿ ಮಾಡಿದರೆ ಅದ್ರ ಮೇಲೆ ನಾವು ಈ ರೀತಿ ಹಾಕ್ಕೋಬೇಕು. ಫ್ರಂಟ್ ಸೈಡ್ಗೆ ಹಾಕ್ಕೊಳ್ಳಿ, ಸೀರೆನ ಸೀದಾ ಹಾಕ್ಕೊಳ್ಳಿ, ಉಲ್ಟಾ ಹಾಕ್ಕೋಬೇಡಿ. ಸೀದಾ ಹಾಕ್ಕೊಂಡು ಕಟ್ಕೊಳ್ಳಿ. ನಾನು ಹೇಳ್ಕೊಡೋಂಥ ಸ್ಟೆಪ್ಸ್ನ ನೀವು ಫಾಲೋ ಮಾಡಿದ್ರೆ ನಿಮಗೆ ಫಿನಿಶಿಂಗ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಈ ರೀತಿ ನೀಡಲ್ಗೆ ಬ್ಯಾಕ್ ಸೈಡಿಂದ ಸೀರೆ ಹಿಂದೆಯಿಂದ ಮುಂದಕ್ಕೆ ನೀಡಲ್ನ ತಗೋಬೇಕು. ಈ ರೀತಿ ತಗೊಂಡು ಈ ರೀತಿ ಸ್ವಲ್ಪ ಟ್ವಿಸ್ಟ್ ಮಾಡಬೇಕು. ಸ್ವಲ್ಪ ಆ ಕಡೆ ಈ ಕಡೆ ಅಲುಗಾಡಿಸಿದ್ರೆ ನಿಮಗಿಲ್ಲಿ ನೀಡಲ್ಲು ಮತ್ತು ಥ್ರೆಡ್ಡು ಈಸಿಯಾಗಿ ಬರುತ್ತೆ. ಎಲ್ಲ ಥ್ರೆಡ್ಡು ಒಂದೇ ರೀತಿ ಒಂದೇ ಸಾಲಿ ಬರೋ ರೀತಿ ನೀವು ಇಲ್ಲಿ ಎಳ್ಕೋಬೇಕು. ನಾನು ಸ್ವಲ್ಪ ಇಲ್ಲಿ ಕಾಟನ್ ಬ್ಲೌಸ್ ಪೀಸ್ಗೆ ನಿಮಗಿಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ. ಅದರಿಂದ ಸ್ವಲ್ಪ ಟೈಟ್ ಇದೆ. ಈ ಸೀರೆಗೆಲ್ಲ ಹಾಕ್ಕೊಳ್ಳುವಾಗ ತುಂಬ ಈಸಿಯಾಗಿ ನೀವು ಇಲ್ಲಿ ಹಾಕ್ಕೋಬೋದು. ನೋಡಿ, ಈ ರೀತಿ ಎಳ್ಕೊಂಡು ನಿಮ್ಗೆ ಎಷ್ಟು ಲೆಂತಿಗೆ ಬೇಕೋ ಅಷ್ಟು ಲೆಂತ್ಗೆ ಎಳ್ಕೊಳ್ಳಿ ಥ್ರೆಡ್ನ. ಎಳ್ಕೊಂಡು ನೋಡಿ, ಹಿಂದೆ ಇರೋ ಥ್ರೆಡ್ಡು ಮತ್ತು ಮುಂದೆ ಇರೋ ಈ ಥ್ರೆಡ್ಡು ಅರವತ್ತರವತ್ತೇಳೆ ತಗೊಂಡು ಡಬಲ್ ಮಾಡ್ಕೊಂಡಿದ್ದೀವಲ್ಲ, ಈ ಎರಡು ಥ್ರೆಡ್ಡನ್ನು ಕೂಡ ಹಿಂಗೆ ಸೇರಿಸಿ ಟೈಟಾಗಿ ಈ ರೀತಿ ಇಟ್ಕೊಳ್ಳಿ ಫ್ರೆಂಡ್ಸ್. ಈ ರೀತಿ ಇಟ್ಕೊಂಡು ನೀವಿಲ್ಲಿ ಎರಡೆಳೆ ನೀವು ಇಲ್ಲಿ ಎರಡೆಳೆ ಜರಿ ಥ್ರೆಡ್ನ ನೀಡಲ್ಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀರಲ್ವ, ಅದನ್ನು ನೋಡಿ ಬಲಗಡೆಯಿಂದ ರೈಟ್ ಸೈಡಿಂದ ನೋಡಿ ರೈಟ್ ಸೈಡಿಂದ ಫ್ರಂಟ್ ಸೈಡು ಮತ್ತು ಬ್ಯಾಕ್ ಸೈಡು ಮುಂದೆ ಅಥವಾ ಹಿಂದೆ, ಮುಂದೆ ಹಿಂದೆ ಏನು ಥ್ರೆಡ್ ಇದೆಯೋ ಇಲ್ಲಿ ಆ ಎರಡು ಥ್ರೆಡ್ ಮಧ್ಯೆ ನೀಡಲ್ನ ಬಲಗಡೆಯಿಂದ ರೈಟ್ ಸೈಡಿಂದ ಲೆಫ್ಟ್ ಸೈಡ್ಗೆ ಎಳ್ಕೋಬೇಕು, ಎಡಗಡೆಗೆ ಎಳ್ಕೋಬೇಕು. ಈ ರೀತಿ ಎಳ್ಕೊಂಡು ನೋಡಿ, ಈ ಕುಚ್ಚು ಥ್ರೆಡ್ ಇದೆಯಲ್ಲ, ಸಿಲ್ಕ್ ಥ್ರೆಡ್ಡು, ಅದ್ರ ಜೊತೆಗೆ ಈ ಜರಿ ಥ್ರೆಡ್ನ ಈ ರೀತಿ ಸೇರಿಸಿ ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡು ಟೈಟಾಗಿ ಇಟ್ಕೊಳ್ಳಿ. ನೋಡಿ, ಮುಂದೆಯಿಂದ ಈ ರೀತಿ ಮುಂದೆಯಿಂದ ಒಂದು ರೌಂಡ್ ಬರಬೇಕು. ಬಂದು ನೋಡಿ, ಈ ಥ್ರೆಡ್ ಇದೆಯಲ್ಲ ಜರಿ ಥ್ರೆಡ್ಡು, ಆ ಜರಿ ಥ್ರೆಡ್ಗೆ ಒಳಗಡೆಯಿಂದ ನೀಡಲ್ನ ಹಾಕಿ ಥ್ರೆಡ್ನ ಈ ರೀತಿ ಎಳ್ಕೋಬೇಕು. ಅಲ್ಲೊಂದು ಇದು ರೈಟ್ ಸೈಡ್ಗೆ ಈ ರೀತಿ ಎಳ್ಕೊಂಡ್ರೆ ಅಲ್ಲೊಂದು ನಾಟ್ ರೀತಿ ನಿಮಗೆ ಆಗುತ್ತೆ. ಮತ್ತು ಹಿಂದೆಯಿಂದ ಬ್ಯಾಕ್ ಸೈಡಿಂದ ಫ್ರಂಟ್ ಸೈಡ್ಗೆ, ಹಿಂದೆಯಿಂದ ಮುಂದಕ್ಕೆ ನೀಡಲ್ನ ತಗೊಂಡು ನೋಡಿ, ಇಲ್ಲಿ ಥ್ರೆಡ್ ಇದೆಯಲ್ಲ ಜರಿ ಥ್ರೆಡ್ಡು, ಅದರೊಳಗಡೆಯಿಂದ ಈ ರೀತಿ ಎಳ್ಕೋಬೇಕು. ಸಿಂಪಲಾಗಿ ನಾಟ್ ಹಾಕ್ಕೋಬೇಕು ಈ ರೀತಿ. ಇದನ್ನ ಮೂರು ಸಲ ಅಥವಾ ಐದು ಸತಿ ಕೂಡ ಹಾಕೋಬೋದು. ನಿಮಗೆ ಎಷ್ಟು ಟೈಟ್ ಅನಿಸುತ್ತೋ, ಟೈಟ್ ಅನಿಸಿದ್ರೆ ಮೂರು ಸತಿ ಸಾಕು ಫ್ರೆಂಡ್ಸು, ಜಾಸ್ತಿ ಏನು ಬೇಡ. ನೋಡಿ, ನಾನು ಮೂರು ಸತಿ ಈ ರೀತಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡ್ಮೇಲೆ ಇನ್ನೂ ಎರಡು ಸಲ ಬೇಕಾದರೆ ಹಾಕೋಬೋದು, ನನಗೆ ಅವಶ್ಯಕತೆ ಇಲ್ಲ. ಮೂರು ಸತಿಗೆ ತುಂಬ ಟೈಟಾಗಿ ಕೂತಿದೆ. ನೋಡಿ, ಈ ರೀತಿ ಹಾಕ್ಕೊಂಡು ನೋಡಿ ಹಿಂದೆ ಟರ್ನ್ ಮಾಡ್ಕೊಳ್ಳಿ, ಬ್ಯಾಕ್ ಸೈಡ್ಗೆ ಟರ್ನ್ ಮಾಡ್ಕೊಳ್ಳಿ. ಟರ್ನ್ ಮಾಡಿಕೊಂಡು ನೋಡಿ, ಈ ನೀಡಲ್ ಏನಿದೆ ಜರಿ ಥ್ರೆಡ್ ನೀಡಲು, ಈ ನಾಟ್ ಹಾಕಿದ್ದೀವಲ್ಲ ಮೇಲಿಂದ, ಅದ್ರ ಮೇಲಿಂದ ನೀಡಲ್ನ ಈ ರೀತಿ ಹಾಕ್ಕೊಂಡು ಆ ನಾಟ್ ಕೆಳಗಡೆ ನಾಟ್ ಕೆಳಗಡೆ ನೀಡಲ್ ಬರಬೇಕು. ಆ ರೀತಿ ತಗೊಳ್ಳಿ, ಈ ರೀತಿ ತಗೊಳ್ಳಿ. ತಗೊಂಡು ಈ ರೀತಿ ಎಳ್ಕೊಳ್ಳಿ. ನೋಡಿ, ಈ ರೀತಿ ಎಳ್ಕೊಂಡಾಗ ನಮಗಿಲ್ಲಿ ಬ್ಯಾಕ್ ಸೈಡ್ ಕೂಡ ಫಿನಿಶಿಂಗ್ ನೀಟಾಗಿ ಬರುತ್ತೆ, ಫ್ರಂಟ್ ಸೈಡ್ ಕೂಡ ನಿಮಗಿಲ್ಲಿ ಫಿನಿಶಿಂಗ್ ನೀಟಾಗಿ ಬರುತ್ತೆ. ನೀವು ಲೆಂತ್ ನೋಡಿಕೊಂಡು ನಿಮಗೆ ಎಷ್ಟುದ್ದ ಬೇಕೋ ಅಷ್ಟುದ್ದಕ್ಕೆ ನೀವಿಲ್ಲಿ ಟ್ರಿಮ್ನ ಮಾಡ್ಕೋಬೋದು. ಈ ರೀತಿ ನಾನು ಇಷ್ಟು ಲೆಂತ್ಗೆ ಟ್ರಿಮ್ನ ಮಾಡ್ಕೊತೀನಿ, ನೋಡ್ತಾ ಇರ್ಬೋದು ನೀವು. ಇನ್ನು ಪುಟ್ಟದಾಗಿ ಬೇಕಾದರೆ ಮಾಡ್ಕೊಬೋದು ಫ್ರೆಂಡ್ಸ್, ಅದು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪುಟ್ಟದಾಗಿ ಬೇಕಾದರೂ ಇನ್ನೂ ಮಾಡ್ಕೋಬೋದು. ನೋಡಿ, ಒಂದೇ ಸಾರಿ ಟ್ರಿಮ್ನ ಮಾಡ್ಕೋಬೇಕು ನೀವಿಲ್ಲಿ. ಈ ರೀತಿ ಎಕ್ಸ್ಟ್ರಾ ಏನಿದೆಯೋ ಅದನ್ನು ಟ್ರಿಮ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಫಿನಿಶಿಂಗ್ ಅಂತೂ ತುಂಬ ನೀಟಾಗಿ ಬರುತ್ತೆ. ನೋಡಿ, ಬ್ಯಾಕ್ ಸೈಡ್ ನೋಡಿ, ಈ ರೀತಿ ತುಂಬ ನೀಟ್ ಫಿನಿಶಿಂಗ್ ನಿಮಗಿಲ್ಲಿ ಬರುತ್ತೆ ಫ್ರೆಂಡ್ಸು. ನೋಡಿ, ಮತ್ತೊಂದು ಹಾಕೋದು ನೋಡ್ಕೊಳ್ಳೋಣ. ನೋಡಿ, ಬ್ಯಾಕ್ ಸೈಡಿಂದ ನೀಡಲ್ನ ತಗೋಬೇಕು. ಬ್ಯಾಕ್ ಸೈಡಿಂದ ನೀಡಲ್ನ ತಗೊಂಡು ಹಿಂದೆಯಿಂದ ನೀಡಲ್ನ ತಗೊಂಡು ಮುಂದಕ್ಕೆ ಈ ರೀತಿ ಟ್ವಿಸ್ಟ್ ಮಾಡಿ ಎಳ್ಕೋಬೇಕು, ಅಲ್ಗಾಡಿಸಿ ಎಳ್ಕೋಬೇಕು ಈ ರೀತಿ. ನೋಡಿ, ಎಳ್ಕೊಂಡು ನಿಮಗೆ ಎಷ್ಟು ಲೆಂತ್ ಬೇಕೋ ನೋಡಿಕೊಂಡು ನೀವು ಆಮೇಲೆ ಟ್ರಿಮ್ ಮಾಡ್ಕೋತೀರಲ್ವ, ತುಂಬ ಜಾಸ್ತಿ ಬಿಟ್ಕೊಳ್ಳೋಕೆ ಹೋಗಬೇಡಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕರೆಕ್ಟಾಗಿ ನೋಡಿಕೊಂಡು ಏನು ಫಸ್ಟ್ ಕಟ್ಟಿದ್ದೀವಿ ಅದನ್ನ ಈ ರೀತಿ ಬ್ಯಾಕ್ ಸೈಡ್ಗೆ ತಳ್ಕೊಳ್ಳಿ. ಆವಾಗ ನಿಮ್ಗೆ ಈ ಕುಚ್ಚು ಕಟ್ಟೋಕ್ಕೆ ತುಂಬ ಈಸಿ ಆಗುತ್ತೆ. ಈ ರೀತಿ ಎಳ್ಕೊಂಡು ಜರಿ ಥ್ರೆಡ್ಡಿಂದ ನಾಟನ್ನ ಹಾಕ್ಕೋಬೇಕು. ನೋಡಿ, ಎರಡೆಳೆ ರೆಡಿ ಮಾಡ್ಕೊಂಡಿದ್ವಲ್ಲ, ನೋಡಿ ಬಲಗಡೆಯಿಂದ ರೈಟ್ ಸೈಡಿಂದ ಎರಡು ಫ್ರಂಟು ಮತ್ತು ಹಿಂದೆ ಮತ್ತು ಮುಂದೆ ಏನು ಥ್ರೆಡ್ ಇದೆಯೋ ಜರಿ ಥ್ರೆಡ್ಡು, ಆ ಎರಡರ ಮಧ್ಯ ನೀಡಲ್ನ ಹಾಕಬೇಕು. ನೀಡಲ್ನ ಹಾಕಿ ಬಲಗಡೆಯಿಂದ ಎಡಗಡೆಗೆ, ರೈಟ್ ಸೈಡಿಂದ ಲೆಫ್ಟ್ ಸೈಡ್ಗೆ ಎಳ್ಕೋಬೇಕು ಫ್ರೆಂಡ್ಸ್. ಎಳ್ಕೊಂಡು ನೋಡಿ ಮುಂದೆಯಿಂದ ಹಿಂದಕ್ಕೆ ಥ್ರೆಡ್ನ ತಗೊಂಡು ಮುಂದೆ ಜರಿ ಥ್ರೆಡ್ ಕಾಣಿಸ್ತಿದೆಯಲ್ಲ, ಆ ಜರಿ ಥ್ರೆಡ್ ಒಳಗಡೆ ನೀಡಲ್ನ ಹಾಕಿ ಜರಿ ಥ್ರೆಡ್ಗೆ ಮಾತ್ರ ಹಾಕ್ಕೊಳ್ಳಿ. ಹಾಕಿ ಈ ರೀತಿ ಎಳ್ಕೊಳ್ಳಿ. ತುಂಬ ಲೆಂತಾಗಿ ತಗೋಬೇಡಿ ಜರಿ ಥ್ರೆಡ್ಡು, ಸ್ವಲ್ಪ ಒಂದು ಮೊಳ ಒಂದು ಮೊಳದಷ್ಟುದ್ದ ಅಂದರೆ ನಿಮ್ಗೆ ಅರ್ಥ ಆಗ್ಬೋದು, ಅಷ್ಟು ತಗೊಳ್ಳಿ ಸಾಕು. ತುಂಬ ಲೆಂತಾಗಿ ತಗೊಂಡ್ರೆ ನಿಮಗೆ ಕಟ್ಟೋಕೆ ಕಷ್ಟ ಆಗುತ್ತೆ. ತುಂಬ ಲೆಂತಾಗಿ ತಗೋಬೇಡಿ, ಒಂದು ಮೀಡಿಯಮಾಗೆ ತಗೊಳ್ಳಿ ಜರಿ ಥ್ರೆಡ್ನ ಎರಡೆಳೆ. ನೋಡಿ, ಈ ರೀತಿ ಮೂರು ಟೈಮಿಂದ ಐದು ಟೈಮ್ ಗಂಟ ಹಾಕ್ಕೋಬೋದು. ನಿಮಗೆ ಎಷ್ಟು ಟೈಟ್ ಅನಿಸಿದ್ರೆ ಮೂರು ಟೈಮ್ಗೆ ಸಾಕು. ಇನ್ನು ಇನ್ನೂ ಜಾಸ್ತಿ ಬೇಕು ನಮಗೆ ಜರಿ ಅಂದರೆ ನೀವು ಇನ್ನೂ ಎರಡು ಟೈಮ್ ಕೂಡ ಹಾಕ್ಕೋಬೋದು. ನೋಡಿ, ನಾವು ಮತ್ತೆ ಒಂದು ಹಾಕ್ಕೊಳ್ಳೋಣ. ಹಿಂದೆಯಿಂದ ಮುಂದಕ್ಕೆ ಥ್ರೆಡ್ನ ಈ ರೀತಿ ಎಳ್ಕೊಳ್ಳಿ. ಎಳ್ಕೊಂಡು ಲೆಂತ್ ನೋಡಿಕೊಂಡು ಎಷ್ಟು ಬೇಕೋ ನೋಡಿಕೊಂಡು ಬಿಟ್ಕೊಳ್ಳಿ. ಈ ರೀತಿ ಥ್ರೆಡ್ನ ಈ ರೀತಿ ಎಷ್ಟು ಲೆಂತ್ ಬೇಕು ನೋಡ್ಕೊಂಡು ಬಿಟ್ಕೊಂಡು ಟೈಟಾಗಿ ಇಟ್ಕೊಂಡು ನೋಡಿ, ರೈಟ್ ಸೈಡಿಂದ ಲೆಫ್ಟ್ ಸೈಡ್ಗೆ ಜರಿ ಥ್ರೆಡ್ನ ಎಳ್ಕೊಳ್ಳಿ. ಎಳ್ಕೊಂಡು ಟೈಟಾಗಿ ಈ ರೀತಿ ಇಟ್ಕೊಳ್ಳಿ. ಇಟ್ಕೊಂಡು ಹಿಂದೆಯಿಂದ ಬ್ಯಾಕ್ ಸೈಡಿಂದ ಫ್ರಂಟ್ ಸೈಡ್ಗೆ ತಗೊಳ್ಳಿ. ತಗೊಂಡು ಟೈಟ್ ಮಾಡ್ಕೊಳ್ಳಿ, ಈ ರೀತಿ ಲಾಕ್ ಮಾಡ್ಕೊಳ್ಳಿ. ಮತ್ತು ಹಿಂದೆಯಿಂದ ಮುಂದಕ್ಕೆ ಜರಿ ಥ್ರೆಡ್ನ ತಗೊಂಡು ಆ ದಾರದೊಳಗಡೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ತ್ರೀ ಟೈಮ್ಸು ಲಾಕ್ನ ಮಾಡ್ಕೊಳ್ಳಿ. ಮೂರು ಸಲ ಲಾಕ್ನ ಮಾಡ್ಕೊಳ್ಳಿ. ಲಾಕ್ನ ಮಾಡಿಕೊಂಡು ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಈ ರೀತಿ ಒಂದು ಲಾಕ್ನ ಮಾಡ್ಕೊಳ್ಳಿ. ಹಿಂದೆಯಿಂದ ಹೋಗಿ ಲಾಕ್ ಮೇಲಿಂದ ಥ್ರೆಡ್ನ ತಗೊಂಡು ಲಾಕ್ ಕೆಳಗಡೆ ಥ್ರೆಡ್ನ ತಗೋಬೇಕು. ಈ ರೀತಿ ತಗೊಂಡ್ರೆ ನೀಟ್ ಫಿನಿಶಿಂಗ್ ನಿಮಗಿಲ್ಲಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಮತ್ತೊಂದು ತೋರಿಸ್ತೀನಿ. ಈ ರೀತಿ ಜರಿ ಥ್ರೆಡ್ನ ತಗೊಂಡು ಮುಂದಕ್ಕೆ ಥ್ರೆಡ್ನ ತಗೊಂಡು ಎರಡೆಳೆ ಜರಿ ಥ್ರೆಡ್ನ ರೈಟ್ ಸೈಡಿಂದ ಲೆಫ್ಟ್ ಸೈಡ್ಗೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಟೈಟಾಗಿ ಈ ರೀತಿ ಜರಿ ಥ್ರೆಡ್ನ ಇಟ್ಕೊಂಡು ನೋಡಿ ಈ ರೀತಿ ಲಾಕ್ನ ಮಾಡ್ಕೋಬೇಕು. ತ್ರೀ ಟೈಮ್ಸ್ ಲಾಕ್ನ ಮಾಡ್ಕೊಳ್ಳಿ. ಫಸ್ಟ್ ಟೈಮ್ ಲಾಕ್ ಮಾಡಿದಾಗ ಸ್ವಲ್ಪ ಲೂಸ್ ಅನಿಸುತ್ತೆ, ಆಮೇಲೆ ಟೈಟ್ ಆಗುತ್ತೆ ಸೆಕೆಂಡ್ ಟೈಮ್ ಮಾಡಿದಾಗ. ಲಾಕ್ನ ಮಾಡಿಕೊಂಡು ಬ್ಯಾಕ್ ಸೈಡ್ಗೆ ಹೋಗಿ ನೋಡಿ, ಬ್ಯಾಕ್ ಸೈಡ್ಗೆ ಹೋಗಿ ಈ ರೀತಿ ಮೇಲಿಂದ ನೀಡಲ್ನ ಹಾಕಿ ತಗೊಳ್ಳಿ. ತಗೊಂಡು ನಿಮ್ಗೆ ಲೆಂತ್ ನೋಡಿಕೊಂಡು ಎಷ್ಟು ಲೆಂತ್ ಬೇಕೋ ನೋಡಿಕೊಂಡು ಟ್ರಿಮ್ನ ಮಾಡ್ಕೊಳ್ಳಿ. ಈ ರೀತಿ ಈ ರೀತಿ ನಿಮಗೆ ಕಾಣಿಸುತ್ತೆ ಫ್ರೆಂಡ್ಸ್. ಅದೇ ರೀತಿ ಇನ್ನೂ ಸ್ವಲ್ಪ ನಾನು ಹಾಕಿ ತೋರಿಸ್ತೀನಿ. ನಾನು ನೆಕ್ಸ್ಟ್ ಕಲರ್ ಎಲ್ಲೋ ತೊಗೊಂಡಿದ್ದೀನಿ ನೋಡಿ, ಸಿಂಪಲಾಗಿ ತೋರಿಸಿದ್ದೀನಿ. ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ನೋಡಿ, ರೈಟ್ ಸೈಡಿಂದ ಲೆಫ್ಟ್ ಸೈಡ್ಗೆ ಥ್ರೆಡ್ನ ತಗೊಂಡು ಜರಿ ಥ್ರೆಡ್ನ ಸಿಲ್ಕ್ ಥ್ರೆಡ್ ಜೊತೆಗೆ ಸೇರಿಸಿ ಇಟ್ಕೋಬೇಕು. ಇಟ್ಕೊಂಡು ಈ ರೀತಿ ಲಾಕ್ ಮಾಡ್ಕೋಬೇಕು ತ್ರೀ ಟೈಮ್ಸು. ಆದಷ್ಟು ಶಾರ್ಟಾಗಿ ತಗೊಳ್ಳಿ. ಗೋಲ್ಡ್ ಕಲರ್ ಜರಿ ಥ್ರೆಡ್ನ ಆದಷ್ಟು ಶಾರ್ಟಾಗಿ ತಗೊಳ್ಳಿ. ತುಂಬ ಲೆಂತಾಗಿ ತಗೊಂಡ್ರೆ ಗಂಟು ಗಂಟಾಗ್ಬಿಡುತ್ತೆ. ಈ ರೀತಿ ತಗೊಂಡು ಬ್ಯಾಕ್ ಸೈಡ್ ಟರ್ನ್ ಮಾಡಿ ಈ ರೀತಿ ನೀಡಲ್ನ ಥ್ರೆಡ್ ಒಳಗಡೆ ಹಾಕಿ ಈ ರೀತಿ ಲಾಕ್ ಮಾಡಿಕೊಂಡು ಲೆಂತ್ ನೋಡಿಕೊಂಡು ನಿಮ್ಗೆ ಎಷ್ಟು ಲೆಂತ್ ಬೇಕೋ ಈ ರೀತಿ ಲೆಂತ್ ನೋಡಿಕೊಂಡು ಒಂದೇ ಸಾರಿ ಟ್ರಿಮ್ನ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನಿಮಗೆ ಬೇಬಿ ಕುಚ್ಚು ಕ್ಯೂಟಾಗಿ ಅಂದರೆ ಕ್ಯೂಟಾಗಿ ನಿಮಗಿಲ್ಲಿ ಬರುತ್ತೆ. ಇನ್ನೂ ಜಾಸ್ತಿ ಥ್ರೆಡ್ ಬೇಕಾದರೆ ನೀವು ತೊಗೊಬೋದು. ಎಂಬತ್ತೇಳೆ, ನೂರೇಳೆ, ನೂರೈವತ್ತೇಳೆ ಈ ರೀತಿ ನಾನು ಸಿಂಪಲಾಗಿ ತೋರಿಸ್ಕೊಟ್ಟಿರೋದ್ರಿಂದ ಅರವತ್ತೇಳೆ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಅದು ಡಬಲ್ ಮಾಡ್ಕೊಂಡಾಗ ಸಿಕ್ಸ್ಟಿ ಆಗುತ್ತೆ. ಮತ್ತು ಬ್ಯಾಕ್ ಸೈಡಿಂದ ಫ್ರಂಟ್ ಸೈಡಿಗೆ ಮಾಡಿದಾಗ ಒನ್ ಟ್ವೆಂಟಿ ಎಳೆ. ಇವಾಗ ನಾನು ಒನ್ ಟ್ವೆಂಟಿ ಎಳೆನ ಥ್ರೆಡ್ ಅದನ್ನ ಕುಚ್ಚನ್ನ ನಾನಿಲ್ಲಿ ಕಟ್ಟಿರೋದು.
ನೋಡಿ, ಅದೇ ರೀತಿ ಇನ್ನೊಂದೆರಡು ಕಟ್ಕೊಳ್ಳೋಣ, ಈ ಸೈಡ್ ಕಟ್ಕೊಳ್ಳೋಣ. ನೋಡಿ, ಬ್ಯಾಕ್ ಸೈಡಿಂದ ಫ್ರಂಟ್ ಸೈಡಿಗೆ ಥ್ರೆಡ್ನ ತಗೊಂಡು ಎರಡೆಳೆ ಜರಿ ಥ್ರೆಡ್ಡಲ್ಲಿ ರೈಟ್ ಸೈಡಿಂದ ಲೆಫ್ಟ್ ಸೈಡ್ಗೆ ತಗೋಬೇಕು. ತಗೊಂಡು ಈ ರೀತಿ ಲಾಕ್ನ ಮಾಡ್ಕೋಬೇಕು. ತ್ರೀ ಟೈಮ್ಸು ಲಾಕ್ನ ಮಾಡ್ಕೋಬೇಕು. ಕೊಂಡು ಟೈಟ್ ಮಾಡಿಕೊಂಡು ಹಿಡ್ಕೊಳ್ಳಿ. ಹಿಡ್ಕೊಂಡು ರೈಟ್ ಸೈಡಿಂದ ಫುಲ್ಲು ಈಗ ಅರ್ಧದಿಂದ ತಗೊಂಡಿದ್ದೀವಲ್ವ ಮೊದಲನೇ ಸಲ, ಎರಡನೇ ಸಲ ಥ್ರೆಡ್ನ ಸುತ್ತಕೊಳ್ಳುವಾಗ ಫುಲ್ ಥ್ರೆಡ್ಡಿಗೆ ಸೇರಿಸಿ ನಾವು ಸುತ್ಕೋಬೇಕು, ಲಾಕ್ನ ಮಾಡ್ಕೋಬೇಕು. ಈ ರೀತಿ ಮಾಡಿಕೊಂಡು ಮತ್ತೆ ಹಿಂದೆಯಿಂದ ಮುಂದಕ್ಕೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಈ ರೀತಿ ಲಾಕ್ನ ಮಾಡ್ಕೋಬೇಕು. ಸಾರಿ, ಮತ್ತು ಅದೇ ರೀತಿ ಲಾಕ್ನ ಮಾಡಿಕೊಂಡು ಬ್ಯಾಕ್ ಸೈಡಿಂದ ಫ್ರಂಟ್ ಸೈಡಿಗೆ, ಸಾರಿ ಬ್ಯಾಕಿಂದ ಈ ರೀತಿ ಥ್ರೆಡ್ನ ಲಾಕ್ ಮಾಡಿಕೊಂಡು ನೋಡಿ ಲೆಂತ್ ನೋಡಿಕೊಂಡು ಟ್ರಿಮ್ನ ಮಾಡ್ಕೊಳ್ಳಿ. ಈ ರೀತಿ ನೋಡಿ ಎಷ್ಟು ಕ್ಯೂಟಾಗಿ ಡಿಸೈನ್ ಬಂದಿದೆ. ನೀವು ಕೂಡ ಟ್ರೈ ಮಾಡಿ. ಸಿಂಪಲಾಗಿ ಆದಷ್ಟು ಸಿಂಪಲಾಗಿ ತೋರಿಸ್ಕೊಟ್ಟಿದ್ದೀನಿ, ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಫಸ್ಟ್ ಟೈಮು ಕಟ್ಕೊಳ್ಳೋರು ಆದಷ್ಟು ನೀಡಲಲ್ಲಿ ನಿಮಗೆ ರೂಢಿ ಆಗೋವರೆಗೂ ನೀಡಲಲ್ಲೇ ಕಟ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ, ಟೈಟಾಗಿ ಬರುತ್ತೆ ನೀಡಲಲ್ಲಿ ಕಟ್ಕೊಂಡ್ರೆ. ನೀವು ಹಾಗೆ ಸುತ್ಕೊಳ್ಳೋಕೆ ಹೋದರೆ ಓಪನ್ ಆಗೋದು ಜಾಸ್ತಿ, ಅದು ಗ್ಲೂ ಹಾಕೆಲ್ಲ ಸ್ಟಿಕ್ ಮಾಡಬೇಕಾಗುತ್ತೆ. ರೂಢಿ ಆದರೆ ಬೇಕಾದರೆ ಬರೀ ಥ್ರೆಡ್ಡಲ್ಲೇ ಸುತ್ಕೋಬೋದು, ನೀಡಲ್ ಅವಶ್ಯಕತೆ ಇಲ್ಲ. ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋರು ನೀಡಲನ್ನು ಒಂದು ಸಣ್ಣ ನೀಡಲ್ಗೆ ಜರಿ ಥ್ರೆಡ್ನ ಹಾಕ್ಕೊಂಡು ಕುಚ್ಚು ಕಟ್ಕೊಳ್ಳೋದ್ರಿಂದ ನಿಮಗೆ ಟೈಟಾಗಿ ಬರುತ್ತೆ, ಫಿನಿಶಿಂಗು ಕೂಡ ನೀಟಾಗಿ ಬರುತ್ತೆ. ಬ್ಯಾಕ್ ಸೈಡಲ್ಲೆಲ್ಲ ಈ ರೀತಿ ನೋಡಿ ಎಷ್ಟು ನೀಟಾಗಿ ನಿಮಗಿಲ್ಲಿ ಫಿನಿಶಿಂಗ್ ಬಂದಿದೆ, ನೋಡ್ತಾ ಇರ್ಬೋದು ನೀವು. ಈ ರೀತಿ ಫಿನಿಶಿಂಗ್ ನೀಟಾಗಿ ಬರುತ್ತೆ. ನೀವು ಫ್ರಂಟ್ ಸೈಡಿಗೆ ಸೀರೆನ ಹಾಕ್ಕೊಂಡು ಈ ರೀತಿ ಕಟ್ಕೊಬೇಕು ಫ್ರೆಂಡ್ಸ್. ಇಲ್ಲ ಉಲ್ಟಾ ಸೈಡ್ ಹಾಕ್ಕೊಂಡು ಕೂಡ ಕಟ್ಕೋಬೋದು. ನಾನು ಯಾವಾಗಲೂ ಫ್ರಂಟ್ ಸೈಡ್ಗೆ ಹಾಕ್ಕೊಂಡು ಡಿಸೈನ್ನ ಮಾಡ್ಕೊಳ್ಳೋದು. ಈ ಡಿಸೈನ್ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇಷ್ಟ ಸ್ಕಿಪ್ ಮಾಡದೆ ವಿಡಿಯೋ ನೋಡೋದಕ್ಕೆ ತುಂಬ thanks friends. Next ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನೆಕ್ಸ್ಟ್ ನೆಕ್ಸ್ಟು ಬೀಡ್ಸ್ ರೌಂಡ್ ಬೀಡ್ಸ್ನ ಯೂಸ್ ಮಾಡಿಕೊಂಡು ಡಿಸೈನ್ ಮಾಡ್ಕೊಳ್ಳೋಣ. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ ಫ್ರೆಂಡ್ಸ್ ಎಲ್ರಿಗೂ.